ಅವುಗಳು ಸ್ವರಗಳು, ವ್ಯಂಜನಗಳು, ಯೋಗವಾಹಗಳೆಂದು ವಿಂಗಡಿಸಲ್ಪಟ್ಟಿದೆ. ಅದರಲ್ಲಿ ಸ್ವರಗಳು ಮತ್ತೆ ಹ್ರಸ್ವಸ್ವರ, ದೀರ್ಘಸ್ವರ ಹಾಗೂ ಪ್ಲುತಸ್ವರ ಎಂದು ವಿಭಾಗಿಸಲ್ಪಟ್ಟಿದೆ. ಉದಾಹರಣೆ ಸಮೇತವಾಗಿ ಸ್ವರಗಳ ಬಗ್ಗೆ ತಿಳಿದುಕೊಂಡೆವು. ಇಂದಿನ ನಮ್ಮ ಓದಿನಲ್ಲಿ ಸಂಧ್ಯಕ್ಷರಗಳು ಹಾಗೂ ಯೋಗವಾಹಗಳ ಬಗ್ಗೆ ಸರಳವಾಗಿ ತಿಳಿಯೋಣ. ಸಂಧ್ಯಕ್ಷರಗಳು ಎಂದರೇನು? ಅರ್ಥ ಅಗೋಚರವಾಗಿ, ಗೂಢವಾಗಿ, ಸಂಧಿಯಾಗಿ ನಿರ್ಮಾಣಗೊಳ್ಳುವ ಅಕ್ಷರಗಳೇ ಸಂಧ್ಯಕ್ಷರಗಳು. ಇನ್ನೊಮ್ಮೆ ತಿಳಿಸುತ್ತೇವೆ. ಅರ್ಥ ಅಗೋಚರವಾಗಿ, ಗೂಢವಾಗಿ, ಸಂಧಿಯಾಗಿ ನಿರ್ಮಾಣಗೊಳ್ಳುವ ಅಕ್ಷರಗಳೇ ಸಂಧ್ಯಕ್ಷರಗಳು. ಕೇಶಿರಾಜರು ತಿಳಿಸುವಂತೆ ಸಂಧ್ಯಕ್ಷರಗಳು ನಾಲ್ಕು. ಅವುಗಳು ಎ, I, O.